ನಮಸ್ಕಾರ ಸ್ನೇಹಿತರೆ, T to live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಫಿನಾಲೆ ಇವತ್ತು ಮತ್ತು ನಾಳೆ ನಡೆಯಲಿದೆ. ಹತ್ತನೇ ಸೀಸನ್ ಒಳ್ಳೆಯ ಟಿಆರ್ಪಿಯನ್ನು ಪಡೆದುಕೊಂಡು ಪೂರ್ಣಗೊಳ್ಳುವ ಹಂತಕ್ಕೆ ಬಂದಿದೆ. ಈ ಬಾರಿ ಆರು ಸ್ಪರ್ಧಿಗಳು ಫಿನಾಲೆಗೆ ತಲುಪಿದ್ದಾರೆ. ಯಾರು ಕಪ್ ಗೆಲ್ಲುತ್ತಾರೆ ಎನ್ನುವ ಕುತೂಹಲ ಮೂಡಿದೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಈ ಮೊದಲು ನಡೆಯದೇ ಇದ್ದ ಹಲವು ಘಟನೆಗಳು ಈ ಹತ್ತನೇ ಸೀಸನ್ನಲ್ಲಿ ನಡೆದಿದೆ. ಆ ಘಟನೆಗಳ ಬಗ್ಗೆ ಇಲ್ಲಿದೆ ವಿವರ. ಮೊದಲನೆಯದಾಗಿ ವೋಟಿಂಗ್ ಮೂಲಕ ಸ್ಪರ್ಧಿಗಳ ಎಂಟ್ರಿ. ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ ನೇರವಾಗಿ ಬಿಗ್ ಬಾಸ್ ಮನೆಯ ಒಳಗೆ ಕಳುಹಿಸಲಾಗುತ್ತದೆ. ಆದರೆ ಈ ಬಾರಿ ಹಾಗೆ ಇರಲಿಲ್ಲ. ಪ್ರೇಕ್ಷಕರ ವೋಟಿಂಗ್ ಆಧರಿಸಿ ಸ್ಪರ್ಧಿಗಳ ಆಯ್ಕೆ ಮಾಡಲಾಯಿತು. ಇದರಿಂದ ಸಮರ್ಥರು ಹಾಗೂ ಅಸಮರ್ಥರು ಎಂಬ ಎರಡು ಗುಂಪು ಕೂಡ ಆಯಿತು. ಇನ್ನು ಫಿನಾಲೆಗೆ ತಲುಪಿದ ಆರು ಮಂದಿ. ಹೌದು, ಫಿನಾಲೆ ವೀಕ್ನಲ್ಲಿ ಆರು ಮಂದಿ ಇರುತ್ತಾರೆ. ಈ ವಾರ ಒಂದು ಎಲಿಮಿನೇಷನ್ ನಡೆಯುತ್ತದೆ ಎಂದು ಎಲ್ಲರೂ ತಿಳಿದಿದ್ದರು. ಸುದೀಪ್ ಅವರ ಕಾರಣದಿಂದ ಈ ಸೀಸನ್ನಲ್ಲಿ ಫಿನಾಲೆಗೆ ಆರು ಮಂದಿ ಇದ್ದಾರೆ. ಅವರುಗಳೆಂದರೆ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಸಂಗೀತ, ವಿನಯ್, ಪ್ರತಾಪ್ ಹಾಗೂ ಕಾರ್ತಿಕ್. ಇನ್ನು ಈ ಸೀಸನ್ನಲ್ಲಿ ಅತಿ ಹೆಚ್ಚು ಮಂದಿ ಆಸ್ಪತ್ರೆ ಸೇರಿದ್ದರು. ಪ್ರತಿ ಸೀಸನ್ನಲ್ಲಿ ಕೆಲವರು ಆಸ್ಪತ್ರೆ ಸೇರುತ್ತಾರೆ. ಆದರೆ ಈ ಬಾರಿ ಅತಿ ಹೆಚ್ಚು ಮಂದಿ ಆಸ್ಪತ್ರೆ ಸೇರಿದ್ದಾರೆ. ಅದರಲ್ಲಿ ಸಂಗೀತ, ಪ್ರತಾಪ್, ತನೀಶಾ, ತುಕಾಲಿ ಸಂತೋಷ್ ಆಸ್ಪತ್ರೆ ಬಾಗಿಲು ತಟ್ಟಿ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಿಂದ ನಿಜವಾದ ಜೈಲಿಗೆ ಹೋಗಿ ಬಂದವರು. ಬಿಗ್ ಬಾಸ್ನಲ್ಲಿ ಜೈಲಿಗೆ ಹಾಕುವುದು ಪ್ರತಿ ವಾರ ನಡೆಯುವ ಪ್ರಕ್ರಿಯೆ. ಆದರೆ ಈ ಬಾರಿ ಒಬ್ಬ ಸ್ಪರ್ಧಿ ನಿಜವಾಗಿ ಜೈಲಿಗೆ ಹೋದರು. ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಮನೆಗೆ ಬಂದರು. ಅವರು ಹಾಕಿದ್ದ ಹುಲಿ ಉಗುರಿನ ಲಾಕೆಟ್ ಸಾಕಷ್ಟು ಹೈಲೈಟ್ ಆಯಿತು. ಈ ಪ್ರಕರಣದಲ್ಲಿ ಅವರು ಬಂಧನಕ್ಕೆ ಒಳಗಾದರು. ನಂತರ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದರು. ಈಗ ಅವರು ಫಿನಾಲೆಗೆ ತಲುಪಿದ್ದಾರೆ. ಇನ್ನು ಈ ಸೀಸನ್ನಲ್ಲಿ ಒಂದು ವಸ್ತುವಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಹೌದು, ಸುದೀಪ್ ಅವರು ಉತ್ತಮ ಪರ್ಫಾರ್ಮೆನ್ಸ್ ನೀಡಿದವರಿಗೆ ಕಿಚ್ಚನ ಚಪ್ಪಾಳೆ ಕೊಡುತ್ತಾರೆ. ಬಹುತೇಕ ವಾರಗಳಲ್ಲಿ ಇದು ನಡೆಯುತ್ತದೆ. ಈ ಬಾರಿ ಒಂದು ವಸ್ತುವಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಅದು ಬಳೆಗೆ. ಕಿಚ್ಚನ ಚಪ್ಪಾಳೆ ಪಡೆಯೋದು ಅಷ್ಟು ಸುಲಭದ ಮಾತಲ್ಲ. ಈ ರೀತಿಯ ಚಪ್ಪಾಳೆ ಬಳೆಗೆ ಸಿಕ್ಕಿದ್ದು ಅನ್ನೋದು ವಿಶೇಷ. ಮಹಿಳೆಯರು ಸ್ಟ್ರಾಂಗ್ ಅಲ್ಲ ಎನ್ನುವ ಅರ್ಥದಲ್ಲಿ ವಿನಯ್ ಗೌಡ ಮಾತನಾಡಿದ್ದರು. ಇದನ್ನು ಸಂಗೀತ ಪ್ರಶ್ನೆ ಮಾಡಿದ್ದರು. ಈ ವೇಳೆ ಬಳೆಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಒಂದು ವಸ್ತುವಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊದಲು.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬದಲಾದ ಉತ್ತಮ ಪಟ್ಟ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಉತ್ತಮ ಹಾಗೂ ಕಳಪೆ ಬಗ್ಗೆ ಚರ್ಚೆ ಆಗುತ್ತಲೇ ಇರುತ್ತದೆ. ಇದನ್ನು ಸರಿಯಾಗಿ ನೀಡುತ್ತಿಲ್ಲ ಎಂಬುದು ಅನೇಕರ ಆರೋಪ. ಇದನ್ನು ಸುದೀಪ್ ಸರಿ ಮಾಡಿದ್ದರು. ಒಂದು ವಾರ ವಿನಯ್ ಒಳ್ಳೆಯ ರೀತಿಯಲ್ಲಿ ಆಡಿರಲಿಲ್ಲ, ಆದರೂ ಕೂಡ ಅವರಿಗೆ ಉತ್ತಮ ಪಟ್ಟ ಸಿಕ್ಕಿತ್ತು. ಇದನ್ನು ಸುದೀಪ್ ಪ್ರಶ್ನೆ ಮಾಡಿದರು. ಆ ಬಳಿಕ ವಿನಯ್ ಅವರಿಂದ ಉತ್ತಮ ಪಟ್ಟ ತೆಗೆದು ಸ್ನೇಹಿತ್ಗೆ ನೀಡಲಾಯಿತು. ಈ ರೀತಿ ಆಗಿದ್ದು ಇದೇ ಮೊದಲು. ಇನ್ನು ಬಿಗ್ ಬಾಸ್ ಜೈಲಿನಿಂದ ಎಸ್ಕೇಪ್ ಆದ ಸ್ಪರ್ಧಿ. ಕಳಪೆ ಪಡೆದು ಜೈಲು ಸೇರಿದ ಬಳಿಕ ಅಲ್ಲಿಯೇ ಒಂದು ದಿನ ಇರಬೇಕಾಗುತ್ತದೆ. ಕಳೆದ ಒಂಬತ್ತು ಸೀಸನ್ಗಳಲ್ಲಿ ಅನೇಕರು ದೊಡ್ಡಮನೆಯಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಯಾರೂ ಕೂಡ ಜೈಲಿನಿಂದ ಹೊರ ಹೋಗುವ ಪ್ರಯತ್ನ ಮಾಡಿರಲಿಲ್ಲ. ಆದರೆ ಈ ಬಾರಿ ಬಿಗ್ ಬಾಸ್ ಜೈಲಿನಿಂದ ವರ್ತೂರ್ ಸಂತೋಷ್ ಅವರು ಹೊರಬಂದರು. ಜೈಲಿನ ಕಂಬಿಯ ಮಧ್ಯದಿಂದ ಸರಾಗವಾಗಿ ಅವರು ಹೊರಬಂದರು. ನಂತರ ವಾಪಸ್ ಜೈಲೊಳಗೆ ಹೋದರು. ಇಷ್ಟು ಸೀಸನ್ಗಳಲ್ಲಿ ಯಾವ ಸ್ಪರ್ಧಿಯೂ ಕೂಡ ಈ ರೀತಿ ಮಾಡಿರಲಿಲ್ಲ. ಇನ್ನು ಈ ಸೀಸನ್ನಲ್ಲಿ ಕ್ಯಾಪ್ಟನ್ ಕೂಡ ಔಟ್ ಆಗಿದ್ದಾರೆ. ಹೌದು, ಕ್ಯಾಪ್ಟನ್ ಆದ ವಾರ ಯಾವ ಸ್ಪರ್ಧಿಗೂ ಇಮ್ಯುನಿಟಿ ಸಿಗುವುದಿಲ್ಲ. ಇಮ್ಯುನಿಟಿ ಸಿಗುವುದು ಮುಂದಿನ ವಾರಕ್ಕೆ. ಕ್ಯಾಪ್ಟನ್ ಆಗಿದ್ದಾರೆ ಎಂದರೆ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡುತ್ತಿದ್ದಾರೆ ಎಂದೇ ಅರ್ಥ. ಮೀತು ಅವರು ಕ್ಯಾಪ್ಟನ್ ಆದ ವಾರವೇ ಔಟ್ ಆದರು. ಇದು ಅವರಿಗೆ ಶಾಕಿಂಗ್ ಕೂಡ ಆಗಿತ್ತು. ಇನ್ನು ಈ ಸೀಸನ್ನಲ್ಲಿ ಎಲಿಮಿನೇಷನ್ ಕೂಡ ರದ್ದಾಗಿತ್ತು. ಬಿಗ್ ಬಾಸ್ನಲ್ಲಿ ಅನೇಕ ಬಾರಿ ಎಲಿಮಿನೇಷನ್ ರದ್ದಾಗಿದೆ. ಇದಕ್ಕೆ ನಾನಾ ಕಾರಣ. ಆದರೆ ಸೇವ್ ಆದ ಸ್ಪರ್ಧಿ ತಾವು ಮನೆಯಿಂದ ಹೊರ ಹೋಗುವುದಾಗಿ ಹಠ ಹಿಡಿದು ಕುಳಿತಿದ್ದರಿಂದ ಈ ಸೀಸನ್ನಲ್ಲಿ ಎಲಿಮಿನೇಷನ್ ಕೂಡ ರದ್ದಾಯಿತು. ಈ ರೀತಿ ಹಠ ಹಿಡಿದಿದ್ದು ವರ್ತೂರ್ ಸಂತೋಷ್ ಅವರು. ಅವರು ತಮ್ಮ ವೈಯಕ್ತಿಕ ಕಾರಣದಿಂದ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವುದಾಗಿ ಹೇಳಿದ್ದರು. ನಂತರ ಅವರನ್ನು ಸಮಾಧಾನ ಮಾಡೋಕೆ ಅವರ ತಾಯಿಯೇ ಬರಬೇಕಾಯಿತು. ಇನ್ನು ವಿಶೇಷ ಅಧಿಕಾರವನ್ನು ಬಳಸಿಕೊಂಡ ಕಿಚ್ಚ ಸುದೀಪ್. ಎಲಿಮಿನೇಷನ್ ಸಂದರ್ಭದಲ್ಲಿ ಇಬ್ಬರು ಸ್ಪರ್ಧಿಗಳ ಪೈಕಿ ಔಟ್ ಆಗಲು ಇಬ್ಬರು ಅರ್ಹರು ಅಲ್ಲ ಎಂದರೆ ಸುದೀಪ್ ವಿಶೇಷ ಅಧಿಕಾರ ಬಳಸಿ ಇಬ್ಬರನ್ನು ಸೇವ್ ಮಾಡಬಹುದು. ಆದರೆ ಸುದೀಪ್ ಅವರು ಈ ಅಧಿಕಾರವನ್ನು ಇಲ್ಲಿಯವರೆಗೆ ಬಳಕೆ ಮಾಡಿರಲಿಲ್ಲ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅವರು ಈ ಅಧಿಕಾರ ಬಳಸಿ ಅನೇಕರಿಗೆ ಅಚ್ಚರಿ ಮೂಡಿಸಿದರು. ಮೈಕಲ್ ಹಾಗೂ ಸ್ನೇಹಿತ್ ಎಲಿಮಿನೇಷನ್ ಲಿಸ್ಟ್ನಲ್ಲಿದ್ದರು. ಇಬ್ಬರನ್ನು ಅವರು ಸೇವ್ ಮಾಡಿದರು. ಪ್ರತಿ ಬಾರಿ ಮಿಸ್ ಆದ ಲಕ್ಸುರಿ ಬಜೆಟ್. ಲಕ್ಸುರಿ ಬಜೆಟ್ ಕೆಲವೊಮ್ಮೆ ಮಿಸ್ ಆಗುತ್ತಿದ್ದವು. ತಪ್ಪನ್ನು ತಿದ್ದಿಕೊಂಡು ಸ್ಪರ್ಧಿಗಳು ಮುನ್ನಡೆಯುತ್ತಿದ್ದರು. ಆದರೆ ಈ ಬಾರಿ ಕೊನೆಯವರೆಗೂ ಸ್ಪರ್ಧಿಗಳಿಗೆ ಅದನ್ನು ತಿದ್ದಿಕೊಳ್ಳೋಕೆ ಸಾಧ್ಯ ಆಗಿಲ್ಲ.
ಅತಿ ಹೆಚ್ಚು ಬಾರಿ ಸ್ಪರ್ಧಿಗಳು ಈ ಸೀಸನ್ನಲ್ಲಿ ಲಕ್ಸುರಿ ಬಜೆಟ್ ಅನ್ನು ಮಿಸ್ ಮಾಡಿಕೊಂಡಿದ್ದಾರೆ. ಇನ್ನು ಸ್ಪರ್ಧಿಗಳಿಗೆ ಬೈಯುತ್ತಾ ಎಲಿಮಿನೇಷನ್. ತನಿಷಾ ಅವರ ಎಲಿಮಿನೇಷನ್ ಭಿನ್ನ ಎನಿಸಿಕೊಂಡಿದೆ. ಇದಕ್ಕೆ ಕಾರಣ ಕೂಡ ಇದೆ. ಪ್ರತಿ ಬಾರಿ ಬಿಗ್ ಬಾಸ್ ಎಲಿಮಿನೇಷನ್ ನಡೆಯುವಾಗ ಸೈಲೆಂಟ್ ಆಗಿ ಹೊರ ಹೋಗುತ್ತಾರೆ. ಆದರೆ ಈ ಬಾರಿ ತನಿಷಾ ಅವರು ಔಟ್ ಆದಾಗ ಉಳಿದ ಸ್ಪರ್ಧಿಗಳ ಮೇಲೆ ಕೂಗಾಡುತ್ತಾ, ಅವರಿಗೆ ಬೈಯುತ್ತಾ ಮನೆಯಿಂದ ಹೊರ ಹೋಗಿದ್ದಾರೆ. ಸ್ನೇಹಿತರೆ, ಇದೆಲ್ಲವೂ ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲೇ ನಡೆಯದ ಕೆಲವು ಘಟನೆಗಳು. ಆದರೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಈ ಘಟನೆಗಳು ನಡೆದಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.